Yash roast ಚಾನಲ್ಗೆ ಮರಳಿ
ಸ್ವಾಗತಂ ಸುಸ್ವಾಗತಂ.
ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ.
Hi friends.
Hello friends, ಯಾಕಂಟಿ ಹೇಳ್ತಾ ಇದ್ದೀರಾ, ಏನಾಯ್ತು?
ನಮ್ಮ ಯಜಮಾನ್ರಿಗೆ ಯಾರೋ ಕರೆದ್ಬಿಟ್ಟು ಬ್ಯಾಡ್ ಕಮೆಂಟ್ಸ್ ಎಲ್ಲ ನೋಡು ಮಿಸ್ಸಸ್ತು ನಿಮ್ದು ಅಂತ ಹೇಳ್ಬಿಟ್ಟು ತೋರಿಸ್ಬಿಟ್ಟವ್ರೆ ಫ್ರೆಂಡ್.
ಅದಕ್ಕೆ ನಿಮ್ಮ ಹಸ್ಬೆಂಡ್ ಏನಂದ್ರು, ನೆಕ್ಸ್ಟ್ ಟೈಮ್ ಕಮೆಂಟ್ ಆಫ್ ಮಾಡ್ಬಿಟ್ಟು ವಿಡಿಯೋ ಮಾಡು ಅಂದ್ರ?
ಬಂದ್ಬಿಟ್ಟು ತುಂಬಾ ಹೊಡೆದ್ರು.
ಹೊಡೆದ್ರ? ಹೊಡೆದಿರೋ ಕಲೆನೇ ಕಾಣಿಸ್ತಾ ಇಲ್ಲ.
ಬರೀ ಇಂಥದೆಯಾ?
ಹೇಳ್ಕೊಳಕ್ ಆಗ್ತಲ್ಲ ನಂಗೆ, ತುಂಬಾ ಹೊಡೆದ್ರು.
ಆದ್ರೂ ಹೇಳ್ಕೊಂತೀಯಲ್ಲಮ್ಮ ತುಂಬಾ ಹೊಡೆದ್ರು ಅಂತ.
ಯಾವ ಇವೆಲ್ಲ?
ವಿಡಿಯೋನೇ ಮಾಡಲ್ಲ ಇನ್ಮೇಲೆ, ಸಾಕು ಸಾಕಾಗ್ಬಿಟ್ಟೈತೆ.
ಜೀವನದಲ್ಲಿ ಫಸ್ಟ್ ಟೈಮ್ ಒಳ್ಳೆ ನಿರ್ಧಾರ ತಗೊಂಡಿದ್ಯಾ, ನೆಕ್ಸ್ಟ್ ಟೈಮ್ ವಿಡಿಯೋ ಮಾಡ್ಬೇಡ.
A few minutes later.
Hi friends.
ಮತ್ತ್ಯಾಕ್ ಬಂದ್ಯಮ್ಮ ವಿಡಿಯೋ ಮಾಡಲ್ಲ ಅಂತೇಳಿ?
ಅವರು ನಮ್ಮ ಯಜಮಾನ್ರು ಹೊಡೆದ್ರಲ್ಲ, ಅವ್ರು ಏನೇ ಮಾಡಿದ್ರು ಕತ್ತರಿಸಾಕ್ಬಿಟ್ರುವೆ, ನೇಣಾಕ್ಬಿಟ್ರುವೆ, ನಾನು ವಿಡಿಯೋ ಮಾಡೋದನ್ನ ಬಿಡಲ್ಲ.
ಹಾ?
एकदम इन्होंने वक्त बदल दिया, जज्बात बदल दिए, जिंदगी बदल दी।
ಅದು ನನ್ನ ಪಂಚ ಪ್ರಾಣ, ನಾನು ವಿಡಿಯೋ ಮಾಡೇ ಮಾಡ್ತೀನಿ.
ಹಂಗಂದ್ರೆ ಕಟ್ಕೊಂಡ್ ಗಂಡಂಗಿನ ವಿಡಿಯೋ ಮಾಡೋದೇ ಹೆಚ್ಚಂದಂಗಾಯ್ತು. ಹಂಗಂದ್ರೆ ನಿಮ್ ಗಂಡ ಬೆಲೆನೇ ಇಲ್ವಾ?
No way.
Hi friends.
Hi friends.
ಮತ್ತೆ ಅದೆಂತದು ರೌಂಡ್ ರೌಂಡ್ ಬಂದಿದೆಯಲ್ಲ, ಅದು ಇಟ್ಕೊಂಡು ಸ- ಇದ್ ಮಾಡ್ಕೊಳ್ಳೋದು,
ರೌಂಡ್ ರೌಂಡ್ ಇಟ್ಕೊಂಡು ಏನ್ ಮಾಡ್ಕೊಡೋದು? ಏನ್ ಮಾತಾಡ್ತಿದ್ಯ ಅಕ್ಕ ನೀನು?
ರೀಲ್ಸ್ ಮಾಡೋದು.
ಅದ್ರ ಹೆಸ್ರೇನಂತನಾದ್ರೂ ಹೇಳು.
ಅದು ಹೆಸರು ಗೊತ್ತಿಲ್ಲ ಫ್ರೆಂಡ್ಸ್ ನನ್ಗೆ. ಅದ್ ಬೇಕು, ಏನ್ ಮಾಡೋದು, ಏನಂತ ಹೇಳೋದು ಅದಕ್ಕೆ?
ಅದು ಬೇಕಾ? ಹಂಗಾದ್ರೆ ಕಿರಣಿ ಅಂಗಡಿಲಿ ಸಿಗುತ್ತೆ ಅದು. ಹೋಗಿ ನನ್ನ ಹೆಸರು ಹೇಳಿ ಕೊಡ್ತಾರೆ.
ಅಯ್ಯೋ, ಹೋಗ್ಬಿಟ್ಟು ಅದ್ ಕೊಡಿ ಅಂತ ಹೇಳ್ಬೇಕಾ?
ಹೇಳೋದೇನ್ ಬೇಕಾಗಿಲ್ಲ, ಹೋಗ್ಬಿಟ್ಟು ಕತ್ಕೊಡಿ, ಅವರೇ ಹಾಕ್ತಾರೆ.
ಕಣ್ಣಿಗೆ ಪ್ರೇಮದ ಕೂಲಿಂಗ್ ಗ್ಲಾಸ್ ಹಾಕು.
ಹಾಕೊಂಡೆ.
ಫೋನು ಮಾಡಲೇನು?
ಫೋನ್ ಮಾಡ್ತೀರಾ? ಯಾಕೆ ತಾತ ಇಲ್ವಾ?
ನಿನ್ನ ಫೋನು ನಂಬರೇನು?
ಫೋನೇ ಇಲ್ಲ ನನ್ನ ಹತ್ರ, ನಂಬರ್ ಎಲ್ಲಿಂದ ತರ್ತೀರಾ?
ಕಾರ್ಡು ಕಳಿಸಲೇನು?
ಏನೋ ಕಾರ್ಡ್ ಕಳಿಸ್ತೀರಾ?
ನಿನ್ನ ಊರು ಹೆಸರು ಏನು?
ಒಂದ್ ಕೆಲ್ಸ ಮಾಡ್ತೀನಿ ತಗೊಳ್ರಿ, ಆಧಾರ್ ಕಾರ್ಡ್ನ ಕಲರ್ ಜೆರಾಕ್ಸ್ ಮಾಡಿಸಿ ನಿಮ್ಮ ಪೋಸ್ಟಿಗೆ ಕಳಿಸ್ತೀನಿ. ಅದಕ್ಕೆ ಕಾರ್ಡಾರು ಕಳಿಸ್ರಿ, ಇಲ್ಲ ಕಾರಾರು ಕಳಿಸ್ರಿ.
ಹೌದೇನೋ ಮನ್ಮಥ?
ಹೌದು ಅಜ್ಜಿ.
ಥೂ ಚಂಡಾಳ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಗಂಟೆ ನೋಡಿರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?